ನಮಸ್ಕಾರ ಸ್ನೇಹಿತರೆ, Hrudaya Taranga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದುಡ್ಡೇ ದೊಡ್ಡಪ್ಪ ಅನ್ನೋ ಕಾಲ ಇದು. ನಿನ್ನತ್ರ ದುಡ್ಡಿದ್ಯಾ, ನಾಲ್ಕು ಜನ ನಿನ್ನೊಂದಿಗಿರ್ತಾರೆ. ನಿನ್ನತ್ರ ದುಡ್ಡಿಲ್ವಾ, ನಿನ್ನನ್ನು ತಿರುಗಿಯೂ ಸಹ ನೋಡೋದಿಲ್ಲ. ಇದೇ ವಾಸ್ತವ. ಈ ಜಗತ್ತಿನಲ್ಲಿ ಮನಸ್ಸಿನ ಮೇಲೆ ನಿಂತಿರೋ ಸಂಬಂಧಗಳಿಗಿಂತ ಹಣದ ಮೇಲೆ ನಿಂತಿರುವ ಸಂಬಂಧಗಳೇ ಹೆಚ್ಚು. ಹಣ ಎಂಬುದು ಪ್ರತಿಯೊಬ್ಬರ ಜೀವನದ ಪ್ರಮುಖ ಭಾಗವಾಗಿ ಬಿಟ್ಟಿದೆ. ದುಡ್ಡಿಲ್ಲದೆ ಏನೂ ಸಾಧ್ಯವಿಲ್ಲ ಅಂತ ನಂಬಿರುವ ಜನ ಬದುಕಲು ಹಲವಾರು ದಾರಿ ಹುಡುಕಿಕೊಳ್ತಿದ್ದಾರೆ. ಹೆಚ್ಚಿನವರು ಜೀವನದಲ್ಲಿ ಸಕ್ಸಸ್ ಕಾಣಬೇಕು ಅಂತ ಕನಸು ಕಾಣ್ತಾರೆ, ಆದ್ರೆ ನಿರ್ದಿಷ್ಟ ಗುರಿ ಅನ್ನೋದೇ ಇರೋದಿಲ್ಲ. ಹೀಗಾದ್ರೆ ಸಕ್ಸಸ್ ಎಲ್ಲಿಂದ ಸಿಗಲು ಸಾಧ್ಯ ಹೇಳಿ? ಕೆಲಸ ದೊಡ್ಡದಿರಲಿ ಚಿಕ್ಕದಿರಲಿ, ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಯಶಸ್ಸು ತಾನಾಗಿಯೇ ಹಿಂಬಾಲಿಸಿಕೊಂಡು ಬರುತ್ತೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ಇಲ್ಲೊಬ್ಬ ಮಕ್ಕಳ pencil ಎರೇಸರ್ ಮಾರಾಟ ಮಾಡುವ ಮೂಲಕ 4,700 ಕೋಟಿ ರೂಪಾಯಿಯ ಕಂಪನಿ ಕಟ್ಟಿದ್ದಾನೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಕಳೆದ 2 ದಶಕಗಳ ಹಿಂದೆ ಈ ಕಂಪನಿ ಬಗ್ಗೆ ಯಾರೊಬ್ಬರಿಗೂ ಗೊತ್ತೇ ಇರಲಿಲ್ಲ. ಆದ್ರೆ ಇವತ್ತು ಭಾರತದ stationary ಮಾರ್ಕೆಟನ್ನೇ ಕಂಟ್ರೋಲ್ ಮಾಡ್ತಿದೆ ಈ pencil company. Camlin, Hindustan pencil, Nataraj, Apsara brand ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರಾ. ಇಷ್ಟೆಲ್ಲ ದೊಡ್ಡ ದೊಡ್ಡ ಕಂಪನಿಗಳ ಮಧ್ಯೆಯೂ ಅತ್ಯಂತ ಕಡಿಮೆ ಅವಧಿಯಲ್ಲಿ stationary ಮಾರ್ಕೆಟ್ನಲ್ಲಿ ಈ ಕಂಪನಿ ಸ್ಥಾನ ಗಿಟ್ಟಿಸಿಕೊಂಡಿದೆ. ಇದು ಕೇವಲ ಕಂಪನಿಯ ಸಕ್ಸಸ್ ಕಥೆಯಲ್ಲ, ಉದಯೋನ್ಮುಖ ಉದ್ಯಮಿಗಳು ಹೊಸದಾಗಿ ವ್ಯಾಪಾರ ಆರಂಭಿಸಬೇಕು ಅಂದುಕೊಂಡವರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ. ಹಾಗಾದ್ರೆ pencil ತಯಾರಕಾ ಕಂಪನಿ ಡಾಮ್ಸ್ನ ಯಶಸ್ಸಿನ ಗುಟ್ಟೇನು? ಕಂಪನಿ ಅಳವಡಿಸಿಕೊಂಡ ಮಾರ್ಕೆಟಿಂಗ್ ಸ್ಟ್ರಾಟಜಿ ಎಂಥದ್ದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದು 70ರ ದಶಕ. ಮುಂಬೈನ stationary ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ರಸಿಕ್ ಲಾಲ್ ರವೇಶಿಯ ಕಾರಣಾಂತರಗಳಿಂದ ಕೆಲಸ ಬಿಟ್ಟು ತನ್ನದೇ ಆದ ಸ್ವಂತ ಕಂಪನಿ ಆರಂಭಿಸಬೇಕೆಂಬ ಆಲೋಚನೆಯಲ್ಲಿದ್ದ. ಅದೇ ವೇಳೆ ಗುಜರಾತ್ ಸರ್ಕಾರ ಚಿಕ್ಕ ನಗರಗಳು ಮತ್ತು ಬಿ ಕ್ಲಾಸ್ ನಗರಗಳಲ್ಲಿ ಬಿಸಿನೆಸ್ ಹೆಚ್ಚಿಸುವತ್ತ ಕೆಲಸ ಮಾಡ್ತಿತ್ತು. ಜನರಿಗೆ ಸ್ವಂತ ಉದ್ಯೋಗ ಆರಂಭಿಸಲು ಸಬ್ಸಿಡಿ ಜೊತೆಗೆ ಲೋನ್ ನೀಡ್ತಿತ್ತು. ಇದನ್ನರಿತ ರಸಿಕ್ಲಾಲ್ ರವೇಶಿಯ ಮುಂಬೈ ಬಿಟ್ಟು ಗುಜರಾತ್ನ ಹುಂಬರ್ಗಾಂವ್ ನಗರಕ್ಕೆ ಬಂದ್ರು. pencil ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆರಂಭಿಸುವ ಪ್ಲಾನಲ್ಲಿದ್ದ ಈತ ಸರ್ಕಾರದಿಂದ ಲೋನ್ ಪಡೆದು ತನ್ನ ಸ್ನೇಹಿತ ಮನ್ಸುಖ್ ಲಾಲ್ ರಜನಿ ಜೊತೆ ಸೇರಿಕೊಂಡು 1975ರಲ್ಲಿ RR enterprises ಹೆಸರಿನಲ್ಲಿ ಕಂಪನಿ ಆರಂಭಿಸಿದ್ರು. ಆದ್ರೆ ತಮ್ಮದೇ ಆದ ಬ್ರ್ಯಾಂಡ್ ಲಾಂಚ್ ಮಾಡಲು ಸಾಕಾಗುವಷ್ಟು ಹಣ ಅವರ ಬಳಿ ಇರಲಿಲ್ಲ. ಆಗ pencil ತಯಾರಿಸುತ್ತಿದ್ದ ಎಲ್ಲಾ ಕಂಪನಿಗಳ ಪಟ್ಟಿ ಮಾಡಿಕೊಂಡ್ರು. ಕೆಲ ಕಂಪನಿಗಳನ್ನು ಸಂಪರ್ಕಿಸಿ pencil ತಯಾರಿಸಿಕೊಡುವುದಾಗಿ ಕೆಲಸ ಕೇಳಿದ್ರು. ಆಗ camlin ಅಂತಹ ದೊಡ್ಡ ಬ್ರ್ಯಾಂಡ್ಗಾಗಿ ಪೆನ್ಸಿಲ್ಗಳನ್ನು ತಯಾರಿಸಲು RR ಎಂಟರ್ಪ್ರೈಸಸ್ಗೆ ಅವಕಾಶ ಸಿಕ್ತು. ಆರಂಭಿಕ ಹಂತದಲ್ಲಿ camlin ಕಂಪನಿಯ ವಹಿವಾಟು ಲಕ್ಷಗಳಲ್ಲಿತ್ತು. ಯಾವಾಗ ಕ್ವಾಲಿಟಿಗೆ ಹೆಚ್ಚು ಒತ್ತು ನೀಡಲು ಆರಂಭಿಸಿದ್ರೋ ಅನೇಕ pencil ತಯಾರಕರು ತಮ್ಮ ಕಂಪನಿಗಳನ್ನು ಮುಚ್ಚುವ ಪರಿಸ್ಥಿತಿ ಎದುರಾಯಿತು. ರಸಿಕ್ ಲಾಲ್ಗೆ ಮೊದಲಿನಿಂದಲೂ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಹೆಚ್ಚು ನಂಬಿಕೆ. ಹೀಗಾಗಿ ಕಂಪನಿಯು ಯಾವುದೇ ಲಾಭ ಗಳಿಸಿದರೂ ಅದನ್ನು ಹೊಸ ತಂತ್ರಜ್ಞಾನ ಅಭಿವೃದ್ಧಿಪಡಿಸಲು ಖರ್ಚು ಮಾಡ್ತಿದ್ರು. ಇದರಿಂದಾಗಿ ಕಂಪನಿಯು ಕೆಲವೇ ದಿನಗಳಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿತು. ಕಂಪನಿ ಉತ್ತಮ ಬೆಳವಣಿಗೆ ಸಾಧಿಸಿದ ತಕ್ಷಣವೇ ಇಬ್ಬರು ಪಾಲುದಾರರು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಥಾನ ಪಡೆಯಲು ತಯಾರಿ ಆರಂಭಿಸಿದರು. 1990ರಲ್ಲಿ ಕಂಪನಿಯ ಹೆಸರನ್ನು RR ಎಂಟರ್ಪ್ರೈಸಸ್ನಿಂದ ರೈಟ್ ಪಾಯಿಂಟ್ pencil ಎಂದು ಬದಲಾಯಿಸಿದ್ರು. ಬಳಿಕ pencil ಒಳಗಿನ ನಿಬ್ಬನ್ನು ಗ್ರಾಫೈಟ್ ಪಾಲಿಮರ್ನಿಂದ ತಯಾರಿಸಲು ಆರಂಭಿಸಿದ್ರು. ಪದೇ ಪದೇ ಮುರಿದು ಬೀಳುತ್ತಿದ್ದ pencil ನಿಬ್ ಆಗ ಹೆಚ್ಚು ಸ್ಟ್ರಾಂಗ್ ಆಗಿ ಹೆಚ್ಚು ಬಾಳಿಕೆ ಬರಲಾರಂಭವಾಗಿದ್ದು ಕಂಪನಿಯ ಯಶಸ್ಸಿಗೆ ಕಾರಣವಾಯಿತು. pencil ಕ್ಷೇತ್ರದಲ್ಲಿ ಸಿಕ್ಕ ಯಶಸ್ಸಿನಿಂದಾಗಿ 2001ರಲ್ಲಿ ತಮ್ಮದೇ ಬ್ರ್ಯಾಂಡ್ ಮೇಲೆ ಕೆಲಸ ಮಾಡಲು ರಸಿಕ್ ಲಾಲ್ ಶುರು ಮಾಡಿದ್ರು. ಆದರೆ ದುರಾದೃಷ್ಟವಶಾತ್ 2002ರಲ್ಲಿ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ತಂದೆಯ ನಿಧನದ ಬಳಿಕ ಕಂಪನಿಯ ಜವಾಬ್ದಾರಿ ವಹಿಸಿಕೊಂಡ ಸಂತೋಷ್ಗೆ ಕೇವಲ 24 ವರ್ಷ ವಯಸ್ಸು. ತಂದೆ ಕನಸನ್ನು ನನಸು ಮಾಡಲು ಪಣ ತೊಟ್ಟ ಅವರು 4 ವರ್ಷಗಳ ಕಾಲ ಭಾರತದ stationary ಮಾರ್ಕೆಟ್ ಬಗ್ಗೆ ರಿಸರ್ಚ್ ಮಾಡಿದ್ರು. ತದನಂತರ ಸಣ್ಣ ಸಣ್ಣ pencil ತಯಾರಕರನ್ನು ತಮ್ಮ ಕಂಪನಿಯ ಜೊತೆ ವಿಲೀನಗೊಳಿಸಿ ತಮ್ಮದೇ ಆದ DOMS ಬ್ರ್ಯಾಂಡ್ ಆರಂಭಿಸಿಯೇ ಬಿಟ್ರು. ಮೊದಲಿಗೆ ಕರ್ನಾಟಕದಲ್ಲಿ ಡಾಮ್ಸ್ನ 3 ಉತ್ಪನ್ನಗಳನ್ನು ತಯಾರಿಸಿ ರಿಲೀಸ್ ಮಾಡಿದ್ರು. ಅತ್ಯಂತ ಕಷ್ಟದ ಮಾರುಕಟ್ಟೆಯಲ್ಲಿ ಬಿಸಿನೆಸ್ ಆರಂಭಿಸಬೇಕು, ಅಲ್ಲಿ ಯಶಸ್ಸಾದ್ರೆ ಬೇರೆ ಯಾವ ಕಡೆಯಾದ್ರೂ ಯಶಸ್ಸು ಸಿಗೋದು ಖಚಿತ ಅಂತ ತಂದೆ ಹೇಳಿದ್ದ ಮಾತು ಇವತ್ತು ನಿಜವಾಗಿದೆ ಅಂತಾರೆ ಸಂತೋಷ್. ದಕ್ಷಿಣದಲ್ಲಿ ಹಿಡಿತ ಸಾಧಿಸಿದ ನಂತರ DOMS ಉತ್ಪನ್ನಗಳನ್ನು ಉತ್ತರ ಮತ್ತು ಪಶ್ಚಿಮ ಭಾರತಕ್ಕೂ ವಿಸ್ತರಿಸಿದರು. ಸದ್ಯ DOMS ಕಂಪನಿಯ ಉತ್ಪನ್ನಗಳು 40ಕ್ಕೂ ಹೆಚ್ಚು ದೇಶಗಳಲ್ಲಿ ಮಾರಾಟವಾಗ್ತಿರೋದು ವಿಶೇಷ.
ಸ್ನೇಹಿತರೆ, 1975ರಲ್ಲಿ ಆರಂಭವಾದ ಸಣ್ಣ pencil ತಯಾರಿಕಾ ಕಂಪನಿ ಇಂದು ದೇಶದ ಅತಿದೊಡ್ಡ stationary ಕಂಪನಿಯಾಗಿ ಬೆಳೆದು ನಿಂತಿದೆ. ದೊಡ್ಡ ದೊಡ್ಡ ವಿದೇಶಿ stationary ಕಂಪನಿಗಳ ಎದುರು ಪ್ರಾಬಲ್ಯ ಸಾಧಿಸೋದು ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ಸಾಧಿಸಬೇಕೆಂಬ ಛಲ, ಆತ್ಮವಿಶ್ವಾಸವಿದ್ರೆ ಯಾವುದು ಕೂಡ ಅಸಾಧ್ಯವಲ್ಲ ಎಂಬುದನ್ನು ರಸಿಕ್ ಲಾಲ್ ಮನ್ಸುಖ್ ಲಾಲ್ ರಜನಿ ತೋರಿಸಿಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಪ್ರೇರಣೆ ಅಂದ್ರೂ ತಪ್ಪಾಗಲ್ಲ. ಇದಿಷ್ಟು DOMS pencil ಕಂಪನಿಯ ಸಕ್ಸಸ್ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಕ್ಸಸ್ ಸ್ಟೋರಿಗಳ ಬಗ್ಗೆ ತಿಳಿಯಲು Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.